Hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಆರು ತಿಂಗಳ ನಂತರದ ಮಕ್ಕಳಿಗೆ ragi sari ಪೌಡರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಐದು ತಿಂಗಳ ನಂತರದ ಮಕ್ಕಳಿಗೆ ragi sari ಪೌಡರ್ ಹೇಗೆ ಮಾಡೋದು ಅನ್ನೋ ವಿಡಿಯೋವನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಮತ್ತು ಆರು ತಿಂಗಳ ನಂತರದ ಮಕ್ಕಳಿಗೆ ragi ಸರಿ ಮಾಡೋದಕ್ಕೆ ಏನೇನು ಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ಕೆ ಜಿಯಷ್ಟು ರಾಗಿಯನ್ನು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಕಪ್ ಮೆಷರ್ಮೆಂಟ್ ತಗೊಂಡ್ರೆ ಇದು ಆರು ಕಪ್ ಅಷ್ಟು ಬರುತ್ತೆ. ಹಾಗೆ ಒಂದು ಕಪ್ಪಷ್ಟು ಕೆಂಪು ಅಕ್ಕಿ ಅಥವಾ ಬ್ರೌನ್ ರೈಸನ್ನು ತಗೊಂಡಿದ್ದೀನಿ, ಇದು ನಿಯರ್ಲಿ ಇನ್ನೂರು ಗ್ರಾಮು. ಹಾಗೆ ನೂರು ಗ್ರಾಮ್ ಅಷ್ಟು ಗೋಧಿ, ಅಂದರೆ ಅರ್ಧ ಕಪ್ಪಷ್ಟು ಗೋಧಿ ನುಚ್ಚನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಹದಿನೆಂಟು ಬಾದಾಮಿಯನ್ನು ತಗೊಂಡಿದ್ದೀನಿ, ಮತ್ತು ಒಂದು ಹದಿನೈದರಿಂದ ಹದಿನೆಂಟು ಗೋಡಂಬಿಯನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಕಾಳುಗಳಲ್ಲಿ ಬಂದರೆ ಎರಡು ಟೇಬಲ್ ಸ್ಪೂನ್ ಮೈಸೂರು ಬೇಳೆ, ಹಾಗೆ ಎರಡು ಟೇಬಲ್ ಸ್ಪೂನ್ ತೊಗರಿ ಬೇಳೆ, ಹಾಗೆ ಎರಡು ಟೇಬಲ್ ಸ್ಪೂನ್ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, ಮತ್ತು ಎರಡು ಟೇಬಲ್ ಸ್ಪೂನ್ ಹೆಸರು ಕಾಳು, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಕಡಲೆ ಬೀಜ, ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಮತ್ತು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯವನ್ನು ಕೂಡ ತಗೊಂಡಿದ್ದೀನಿ. ಮತ್ತು ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಕಾಳು, ಹಾಗೆ ಒಂದು ಹತ್ತು ಕಾಳು ಮೆಣಸನ್ನು ತಗೊಳ್ಳಿ, ಮತ್ತು ಒಂದು ಕಾಲು ಇಂಚಷ್ಟು ಬಜೆ, ಮತ್ತು ಕಾಲು ಇಂಚಷ್ಟು ಶುಂಠಿಯನ್ನು ಕೂಡ ತಗೊಂಡಿದ್ದೀನಿ, ಒಣ ಶುಂಠಿ. ಸೊ ಮೊದಲಿಗೆ ನಾವು ಚೆನ್ನಾಗಿ ತೊಳೆದು ಆರಿಸಿಟ್ಕೊಂಡಿರುವಂಥ ರಾಗಿಯನ್ನು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕು. ನಾನಿಲ್ಲಿ ಎರಡು ಬ್ಯಾಚ್ ಆಗಿ ಹುರ್ಕೋತೀನಿ, ಒಮ್ಮೆನೇ ಬಾಣಲಿಗೆ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಎರಡು ಬ್ಯಾಚಲ್ಲಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳಿ. ನಿಮಗೆ ರಾಗಿನ ಕೈ ಬಾಯಲ್ಲಿ ಹಾಕ್ಕೊಂಡು ಕಡಿದ್ರೆ ಪಟ್ ಆ ಥರ ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿ ಆಗಿರಬೇಕು, ಪಟ್ ಅನ್ಬೇಕು. ಸೊ ಅಲ್ಲಿವರೆಗೂ ಹುರ್ಕೋಬೇಕು, ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು ಮೀಡಿಯಂ ಫ್ಲೇಮಲ್ಲಿ. ಸೀಸ್ಬೇಡಿ ರಾಗಿನ, ಆಯಿತಾ? ಮತ್ತು ಕೈ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಇರಬೇಕು. ಸೊ ರಾಗಿಯನ್ನು ಒಂದು ನೀಟಾಗಿ ಹುರ್ಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ನಂತರ ಅದೇ ಬಾಣಲಿಗೆ ಅಕ್ಕಿಯನ್ನು ಕೂಡ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ. ಅಕ್ಕಿ ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಉರಿಯನ್ನು ಜಾಸ್ತಿ ಮಾಡಬೇಡಿ. ಕೆಂಪಕ್ಕಿ ಅಥವಾ ಬ್ರೌನ್ ರೈಸ್ ಇವೆಲ್ಲವನ್ನು ತೊಗೋಬೋದು, ನಾರ್ಮಲ್ ಅಕ್ಕಿ ಕೂಡ ತೊಗೋಬೋದು. ಬಟ್ ಕೆಂಪಕ್ಕಿ ಎಲ್ಲ ತುಂಬ ಹೆಲ್ತಿ ಅಲ್ಲ, ಹಾಗಾಗಿ ಈ ರೀತಿ ಬ್ರೌನ್ ರೈಸ್, ಸೆಮಿ ಬ್ರೌನ್ ರೈಸ್ಗಳನ್ನು ಪ್ರಿಫರ್ ಮಾಡೋದು ತುಂಬ ಬೆಸ್ಟು ragi sari ಪೌಡರ್ಗೆ. ಬೇಬಿಗೆ ಹೆಲ್ತಿ ಕೂಡ ಹೌದು, ಹಾಗೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕೆಂಪಾದರೆ ಸಾಕು. ಸೊ ಇದನ್ನು ತಕ್ಕೊಂಡು ಮತ್ತೆ ಗೋಧಿ ನುಚ್ಚನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೀವು ಗೋಧಿನೂ ಕೂಡ ಹುರ್ಕೋಬೋದು. ಸೊ ಗೋಧಿ ನುಚ್ಚಾದರೆ ನೀವು ಬೇರೆ ರೆಸಿಪಿಗಳಿಗೂ ಯೂಸ್ ಮಾಡ್ಬೋದಲ್ಲ, ಹಾಗಾಗಿ ನಾವು ರೆಗ್ಯುಲರಾಗಿ ಗೋಧಿ ನುಚ್ಚನ್ನು ಮನೇಲಿ ಇಟ್ಟಿರ್ತೀವಿ. ಸೊ ಗೋಧಿ ನುಚ್ಚನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಬೆಳ್ಳ ಬೆಳ್ಳಗಾಗತ್ತೆ. ನೀವು ಮೀಡಿಯಂ ಫ್ಲೇಮಲ್ಲೇ ಹುರ್ಕೋಬೇಕು. ಯಾವುದೇ ಐಟಮ್ ಆಗಲಿ ಹೈ ಫ್ಲೇಮಲ್ಲಿ ಹುರಿಬೇಡಿ, ಎಲ್ಲವನ್ನು ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ. ನೋಡಿ, ಈ ರೀತಿ ಗೋಧಿ ಬೆಳ್ಳ ಬೆಳ್ಳಗಾದಾಗ ತಕ್ಕೊಬೇಕು. ನೋಡಿ, ಈಗ ನೀಟಾಗಿ ಆಗಿದೆ. ಸೊ ಇಷ್ಟ ಆದರೆ ಸಾಕು, ಸೀಸಬೇಡಿ, ಯಾವುದೇ ಐಟಮ್ನ ಕೂಡ ಸೀಸಬೇಡಿ.
ಮತ್ತು ಗೋಧಿಯನ್ನು ಹುರಿದು ತೆಗೆದುಕೊಂಡ ನಂತರ ಇದಕ್ಕೆ ಹೆಸರು ಕಾಳು ಹಾಗೆ ಉದ್ದಿನ ಕಾಳು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಎರಡು ಆಲ್ಮೋಸ್ಟ್ ಸೇಮ್ ಸೈಜ್ ಇರುತ್ತೆ ಮತ್ತು ಸೇಮ್ ಟೈಮಿಂಗ್ ತಗೊಳ್ಳೋದ್ರಿಂದ ಇವೆರಡನ್ನೂ ಒಟ್ಟಿಗೆ ಹುರ್ಕೋತಾ ಇದ್ದೀನಿ. ಬಟ್ ಬೇರೆ ಕಾಳುಗಳನ್ನೆಲ್ಲ ಸಪ್ರೇಟ್ ಹುರ್ಕೋತೀನಿ, ಇವೆರಡನ್ನ ಮಾತ್ರ ನಾನು ಈ ರೀತಿ ಕೆಂಪುಗಾಗೋವರೆಗೂ ಒಟ್ಟಿಗೆ ಹುರ್ಕೋತೀನಿ. ಸೊ ಎಲ್ಲ ಕಾಳು ನಿಯರ್ಲಿ ಒಂದು ಎರಡರಿಂದ ಮೂರು ನಿಮಿಷ ಆಗುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ, ನಿಮ್ಗೆ ಹುರ್ಕೊಳ್ಳೋದಷ್ಟೇ ಟೈಮ್ ಹಿಡಿಯೋದು. ಸೊ ಈಗ ನೋಡಿ ನೀಟಾಗಿ ಕೆಂಪಗಾಗಿದೆ. ಸೊ ಇಷ್ಟಾದರೆ ಸಾಕು, ಇದನ್ನು ಕೂಡ ತಕ್ಕೊಳ್ಳಿ. ನೆಕ್ಸ್ಟು ಇದೇ ಬಾಣಲಿಗೆ ಕಡಲೆ ಬೀಜವನ್ನು ಹಾಕ್ಕೊಂಡು ಮತ್ತೆ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಕಡಲೆ ಬೀಜವನ್ನು ಈ ರೀತಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಂಡು ನೀವು ಬೇರೆ ಪಾತ್ರೆಗೆ ತಗೊಳ್ಳಿ, ಏಕೆಂದರೆ ಕಡಲೆ ಬೀಜದ ಸಿಪ್ಪೆ ತೆಗೆಯೋದು ಬೆಸ್ಟು ಆ್ಯಕ್ಚುಲಿ ಸರಿ ಪೌಡರ್ಗೆ ಹಾಕೋದಕ್ಕೆ. ಸೊ ಇದನ್ನು ನಾನು ಹುರಿದಾದ ನಂತರ ಒಂದು ಬೇರೆ ಪ್ಲೇಟ್ಗೆ ತಗೋತೀನಿ. ಸೊ ನೋಡಿ ಈಗ ಕೆಂಪಗಾಗಿದೆ, ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ ಸಾಕು ಈಗ. ಸೊ ಇದೇ ಬಾಣಲಿಗೆ ಮತ್ತೆ ಮೈಸೂರು ಬೇಳೆಯನ್ನು ಕೂಡ ಹಾಕ್ಕೊಂಡು ಇದೇ ರೀತಿ ಹುರ್ಕೊಳ್ಳಿ. ಇದನ್ನು ಕೂಡ ಮೀಡಿಯಂ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ನೀಟಾಗಿ ಈ ರೀತಿ ಕೆಂಪಾದರೆ ಸಾಕು. ಎಲ್ಲ ಕಾಳುಗಳು ಅಷ್ಟೇ ಈ ರೀತಿ ಕೆಂಪಗಾದರೆ ತುಂಬ ಒಳ್ಳೆಯದು. ಮತ್ತು ಎಲ್ಲ ವೆರೈಟಿ ಆಫ್ ದಾಲ್ಸ್ನ ಯೂಸ್ ಮಾಡಿದ್ರೆ ಬೇಬಿಗೆ ಹೆಲ್ತಿ ಕೂಡ ಹೌದು. ನಾವು ಹೊರಗಡೆ ಸೆರ್ಲಾಕ್ ಪೌಡರು ಅದು ಇದು ತಗೊಳ್ಳೋದಕ್ಕಿಂತ ಮನೇಲೇ ಮಾಡಿ ಈ ರೀತಿ ನೀಟಾಗಿ ನಾವು ಪುಡಿ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಮಗೂ ಒಂದು ಸಮಾಧಾನ ಇರುತ್ತೆ, ನಾವು ಮಾಡಿದ್ದೀವಿ, ನೀಟಾಗಿ ಮಾಡಿದ್ದೀವಿ, ನಮ್ಮ ಮಗುಗೆ ನಾವು ಕೊಡ್ಬೋದು ಅನ್ನೋಂಥ ಕಾನ್ಫಿಡೆನ್ಸ್ ಇರುತ್ತೆ. ನೋಡಿ ಈಗ ತೊಗರಿ ಬೇಳೆಯನ್ನು ಹುರ್ಕೊಂಡಾಯಿತು. ನೆಕ್ಸ್ಟು ಇದೇ ಬಾಣಲಿಗೆ ಕಡಲೆಬೇಳೆಯನ್ನು ಕೂಡ ಹಾಕ್ಕೊಂಡು ಇದನ್ನು ಮೀಡಿಯಂ ಫ್ಲೇಮಲ್ಲೇ ಹುರ್ಕೋತೀನಿ. ಮತ್ತು ಕಾಳುಗಳನ್ನ ಯೂಸ್ ಮಾಡೋ ಬೆನಿಫಿಟ್ ಏನಂದರೆ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇವನ್ ನಾವು ದೋಸೆಗಳಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮತ್ತು ಮಗುಗೆ ಬಾಡಿಗೆ ಬೇಕಾಗಿರುವಂಥ ಎಲ್ಲ ಕಂಟೆಂಟು ಈ ಕಾಳುಗಳಿಂದ ಸಿಗೋದ್ರಿಂದ ಸೊ ಈ ರೀತಿ ಎಲ್ಲ ಮಿಕ್ಸ್ಡ್ ಕಾಳುಗಳನ್ನೆಲ್ಲ ಹಾಕಿ ಸರಿ ಮಾಡ್ತಾಯಿದ್ರು. ಈ ರೀತಿ ಸರಿ ಪೌಡ್ರು ಮಾಡೋದು ಅವಾಗಿನಿಂದ ನಮ್ಮ ಹಿರಿಯರು ಕೂಡ ಇದನ್ನೇ ಫಾಲೋ ಮಾಡ್ತಾಯಿದ್ರು. ನೋಡಿ ಕಡಲೆಕಾಳನ್ನು ಕೂಡ ಈ ರೀತಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಂಡ್ರೆ ಈ ರೀತಿ ಸಿಪ್ಪೆ ಒಡೆದು ನೀಟಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಆಗುತ್ತೆ. ಇದೊಂದು ಮೂರು ನಿಮಿಷ ತಗೊಳುತ್ತೆ. ಸೊ ನೋಡಿ ಕಡಲೆಕಾಳನ್ನು ಹುರ್ಕೊಂಡು ಕೂಡ ಆಯಿತು. ಸೊ ಇದನ್ನು ಕೂಡ ಒಂದು ಸಪ್ರೇಟ್ ಪ್ಲೇಟ್ಗೆ ತಕ್ಕೊಳ್ಳಿ. ನೆಕ್ಸ್ಟು ಬಾದಾಮಿ, ಬಾದಾಮಿಯನ್ನು ಕೂಡ ಇದೇ ರೀತಿ ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳಿ. ಬಾದಾಮಿ ಒಂದು ನಾಲ್ಕರಿಂದ ಐದು ನಿಮಿಷ ತಗೊಳುತ್ತೆ. ಅದು ಫುಲ್ಲು ಹಿಂಗೆ ಕ್ರಿಸ್ಪಿ ಆದಾಗ ಪಟ್ ಪಟ್ ಅಂತ ಒಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನೀವು ಹುರ್ಕೋಬೇಕು. ನೋಡಿ ಈಗ ಬಾದಾಮಿ ಎಲ್ಲ ಹುರ್ಕೊಂಡಾಗಿದೆ. ಸೊ ಇಷ್ಟಾದರೆ ಸಾಕು, ಸೀಸ್ಬೇಡಿ ಆಯಿತಾ ಯಾವುದನ್ನು ಕೂಡ. ಸೊ ಇದಾಗಿದೆ, ಇದನ್ನು ಹೊರಗಡೆ ತಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಗೋಡಂಬಿಯನ್ನು ಕೂಡ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳಿ. ಇದು ನಿಯರ್ಲಿ ಒಂದರಿಂದ ಒಂದೂವರೆ ನಿಮಿಷ ಸಾಕು. ನೋಡಿ ಈಗ ಬಾದಾಮಿಯನ್ನು ಕೂಡ ಹುರ್ಕೊಂಡಾಗಿದೆ. ಎಲ್ಲವನ್ನು ಮೀಡಿಯಂ ಫ್ಲೇಮಲ್ಲೇ ಹುರ್ಕೋಬೇಕು. ಸೊ ಇದನ್ನು ತಕ್ಕೊಂಡು ನೆಕ್ಸ್ಟು ಇದೇ ಬಾಣಲಿಗೆ ಜೀರಿಗೆಯನ್ನು ಹಾಕ್ಕೊಳ್ಳಿ. ಜೀರಿಗೆ ಹುರ್ಕೋಬೇಕಾದ್ರೆ ಫ್ಲೇಮ್ ಫುಲ್ಲು ಲೋ ಇಟ್ಕೋಬೇಕು. ಲೋ ಫ್ಲೇಮಲ್ಲೇ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಜೀರಿಗೆ ಪಟಪಟ ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಅದು ಘಮ ಘಮ ಸ್ಮೆಲ್ ಕೂಡ ಬರುತ್ತೆ. ಅಷ್ಟಾದರೆ ಸಾಕು, ತಕ್ಕೊಳ್ಳಿ. ನೆಕ್ಸ್ಟು ಇದೇ ಬಾಣಲಿಗೆ ಕಾಳು ಮೆಣಸು, ಬಜ್ಜೆ, ಶುಂಠಿ ಹಾಗೆ ಮೆಂತ್ಯವನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಹುರ್ಕೊಳ್ಳಿ. ಜಸ್ಟ್ ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಶುಂಠಿ, ಒಣ ಶುಂಠಿ ಮತ್ತು ಬಜೆ ಕೂಡ ಪಾಪು ಮಾತಾಡೋದಕ್ಕೆ ತೊದಲು ಸಲ, ಹಾಗಾಗಿ ಬಜೆಯನ್ನು ಕೂಡ ಹಾಕ್ತಾರೆ. ಸೊ ಸಣ್ಣ ಮಕ್ಕಳಿಗೆ ತೇದಿ ತಿನ್ನಿಸ್ತಾರೆ, ಬಟ್ ಅವಾಗ ಹಾಲು ಕುಡಿಸೋದ್ರಿಂದ ಅದು ಏನೂ ಆಗಲ್ಲ ಅಂದ್ಬಿಟ್ಟು ಸೊ ಅವಾಗ ಹಾಕಲ್ಲ. ಸಿಕ್ಸ್ ಮಂತ್ಸ್ ಆದಮೇಲೆ ಹಾಕ್ತಾರೆ. ನೋಡಿ, ಇವಾಗೆಲ್ಲ ಹುರಿದಿಟ್ಕೊಂಡಿರೋದೊಂದು ಪಾತ್ರೆಲಿ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ನೀಟಾಗಿ ಆರೋದಕ್ಕೆ ಬಿಡಿ. ಮತ್ತು ಕಡಲೆ ಬೀಜವನ್ನು ಸಿಪ್ಪೆಯನ್ನು ತಕ್ಕೊಳ್ಳಿ. ಸೊ ಈಗ ಅದು ಆರಿದೆ. ಮತ್ತು ಕಡಲೆ ಬೀಜವನ್ನು ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಸಿಪ್ಪೆಯನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನೀಟಾಗಿ ಇದಕ್ಕೊಂದು ಮಿಕ್ಸ್ ಕೊಡಿ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಚೆನ್ನಾಗಿ ಕಾಣ್ತಿದೆ. ರಾಗಿ ಮತ್ತು ಪ್ರೋಟೀನ್ ಕಂಟೆಂಟ್ ಇರುವಂಥ ಕಾಳುಗಳು, ಡ್ರೈ ಫ್ರೂಟ್ಸು, ಅಕ್ಕಿ, ಪ್ರತಿಯೊಂದು ಐಟಮ್ ಕೂಡ ಇದರಲ್ಲಿದೆ. ಇದು ನೀಟಾಗಿ ಆರೋದಕ್ಕೆ ಬಿಡಿ. ಸೊ ಎಲ್ಲ ಬಿಸಿ ಮಾಡಿದ್ದಿದ್ದಲ್ವಾ, ಸೊ ಮಿನಿಮಮ್ ಒಂದು ಟೂ ಅವರ್ಸ್ ಆದರೂ ತಗೊಳುತ್ತೆ. ಒಂದು ಎರಡು ಅವರ್ ನೀಟಾಗಿ ರೂಮ್ ಟೆಂಪ್ರೇಚರಲ್ಲಿ ಆರದ ನಂತರ ಇದನ್ನು ಒಮ್ಮೆ ಕೈಯಲ್ಲಿ ಚೆಕ್ ಮಾಡಿ. ಇನ್ನೂ ಬೆಚ್ಚಗಿದ್ರೆ ಉಪ್ಪು ಮಿಕ್ಸ್ ಮಾಡಬೇಡಿ. ಈಗ ನೀಟಾಗಿ ಆರಿದೆ. ಸೊ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕೋ ಮೇನ್ ಯೂಸ್ ಏನಂದರೆ ಹಿಟ್ಟು ಹಾಳಾಗೋದಿಲ್ಲ. ನೀವು ಎರಡರಿಂದ ಮೂರು ತಿಂಗಳಿಟ್ಟರೂ ಕೂಡ ಹಾಳಾಗೋದಿಲ್ಲ. ಸೊ ಹಿಂಗೆ ನೀಟಾಗಿ ಇದನ್ನು ಮಿಷಿನಲ್ಲಿ ಹಾಕ್ಸ್ಕೊಬನ್ನಿ. ಮಿಷಿನಲ್ಲಿ ನೀಟಾಗಿ ಮಗುಗೆ ragi sari ಪೌಡ್ರ್ ಅಂತ ಹೇಳಿದ್ರೆ ಸಾಕು, ಅವರು ಚೆನ್ನಾಗಿ ನುಣ್ಣಗೆ ಹಾಕ್ಕೊಡ್ತಾರೆ. ನೀವು ರಾಗಿ ಮಿಲ್ಲಿಂದ ಹಿಟ್ಟನ್ನು ಹಾಕ್ಸ್ಕೊಂಡು ಬಂದ ನಂತರ ಕೂಡ ಈ ರೀತಿ ಸಣ್ಣ ಜರಡಿಯನ್ನು ತಗೊಂಡು ಹಿಟ್ಟನ್ನು ಜರಡಿ ಹಿಡ್ಕೋಬೇಕು. ಏಕೆಂದರೆ ಏನೂ ಮಿಕ್ಸ್ ಆಗಿರಬಾರ್ದು. ಕೆಲವು ಟೈಮ್ ಕೆಲವು ರಾಗಿಗಳು ಇವೆಲ್ಲ ಉಳಿದು ಬಿಡುತ್ತೆ. ಯಾವುದೇ ರೀತಿಯ ದಪ್ಪದಾಗಿ ಪೀಸ್ ಪೀಸ್ ಇರಬಾರ್ದಲ್ಲ, ಹಾಗಾಗಿ ಈ ರೀತಿ ಹಿಡ್ಕೊಂಬರ್ಬೇಕು. ನೋಡಿ, ನಿಮಗೆ ಕಾಣಿಸುತ್ತೆ ಒಂದೊಂದು ರಾಗಿ ಹಾಗೆ ಕಾಣಿಸ್ತಿದೆ ಅಲ್ವಾ. ಸೊ ನೀಟಾಗಿ ಜರಡಿ ಹಿಡ್ಕೊಳ್ಳಿ. ಮತ್ತು ಈ ರೀತಿ ಮೇಲೆ ಬಂದಿದ್ದನ್ನು ಚೆಲ್ಬಿಡಿ, ಅಥವಾ ನೀವು ಬೇಕಾದ್ರೆ ಮುದ್ದೆ ಇದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಬಟ್ ಯೂಶ್ವಲಿ ಏನು ಜಾಸ್ತಿ ಬರೋದಿಲ್ಲ. ನೀವು ರಾಗಿ ಮಗು ಸರಿ ಪೌಡ್ರಿಗೆ ಅಂತ ನೀವು ಹಾಕ್ಸಿದ್ರೆ ಅವ್ರು ನೀಟಾಗಿ ನುಣ್ಣಗೆ ಹಾಕ್ಕೊಡ್ತಾರೆ. ಸೊ ಈ ರೀತಿ ನೀಟಾಗಿ ಜರಡಿ ಹಿಡ್ಕೊಳ್ಳಿ. ನೀವೇನಾದರೂ ಆರು ತಿಂಗಳು ಮಗುಗೆ ragi sari ಪೌಡ್ರು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಜರಡಿ ಹಿಡ್ದಾದ ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಮತ್ತೆ ಒಮ್ಮೆ ಜರಡಿ ಹಿಡ್ಕೋಬೇಕು. ಜರಡಿ ಅಂದರೆ ಅದು ನೀಟಾಗಿ ಜಾಡಿಸ್ಕೋಬೇಕು. ಸೊ ಆವಾಗ ಒಟ್ಟು ಅದೆಲ್ಲ ಬಂದ್ಬಿಡುತ್ತೆ. ಬಟ್ ಆರು ತಿಂಗಳ ನಂತರದ ಮಕ್ಕಳಿಗೆ ಈ ರೀತಿ ಜರಡಿ ಹಿಡ್ಕೊಂಡ್ರೆ ಸಾಕು. ನೋಡಿ, ಈಗ ಹಿಟ್ಟನ್ನೆಲ್ಲ ನೀಟಾಗಿ ಜರಡಿ ಹಿಡ್ದಾಗಿದೆ. ಜರಡಿ ಹಿಡ್ದಾದ ನಂತರ ಇದನ್ನು ಈ ರೀತಿ ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡ್ಕೋಬೇಕು. ಸೊ ಇದು two point four K G capacity ಇದು. ಸೊ ನಾನು ಮಾಡಿರೋಂಥ ಹಿಟ್ಟು ಆಲ್ಮೋಸ್ಟ್ ಒಂದು ಎರಡು ಕೆ ಜಿ, ಎರಡೂವರೆ ಕೆ ಜಿ ಅಷ್ಟು ಆಗುತ್ತೆ. ಸೊ ಈ ಕಂಟೈನರ್ ಫುಲ್ ಫಿಲ್ ಆಗಿಬಿಟ್ಟು ಮತ್ತೊಂದು ಚಿಕ್ಕ ಕಂಟೈನರ್ ಕೂಡ ಆಗುತ್ತೆ. ಯೂಶ್ವಲಿ ದೊಡ್ಡ ಕಂಟೈನರಲ್ಲಿ ರೆಗ್ಯುಲರಾಗಿ ಸ್ಟೋರ್ ಮಾಡಿ, ಸಣ್ಣ ಕಂಟೈನರಲ್ಲಿ ನಾವು ಒಂದು ವೀಕ್ಗಾಗೋಷ್ಟು ಪೌಡರನ್ನು ಯಾವಾಗೂ ಇಟ್ಕೋಬೇಕು. ಆವಾಗ ನಾವು ಪದೇ ಪದೇ ಅದು ಎಕ್ಸ್ಪೋಸ್ ಆಗಲ್ಲ, ಹಾಗೆ ನೀಟಾಗಿ ಕೂಡ ಇರುತ್ತೆ. ನೋಡಿ, ಈ ರೀತಿ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ನೀಟಾಗಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಮತ್ತು ಇದನ್ನು ಸರಿ ಮಾಡೋದು ಹೇಗೆ ಅಂತ ಇವಾಗ ನೋಡೋಣ.
ನೀವು ರಾಗಿ ಸರಿ ಮಾಡೋದಕ್ಕೆ ನೀವು ಕಪ್ಪು ಮೆಷರ್ಮೆಂಟ್ ಇರುತ್ತಲ್ಲ, ಆ ಕಪ್ಪು ಮೆಷರ್ಮೆಂಟಲ್ಲಿ ಒಂದು ಕಪ್ಪು ನೀರಿಗೆ ಎರಡು ಟೇಬಲ್ ಸ್ಪೂನಷ್ಟು ಪೌಡ್ರು. ಸೊ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ನೀರನ್ನು ತಗೊಳ್ತಾ ಇದ್ದೀನಿ. ಸೊ ಒಂದೂವರೆ ಕಪ್ಪಷ್ಟು ನೀರಿಗೆ ಮೂರು ಟೇಬಲ್ ಸ್ಪೂನಷ್ಟು ಪೌಡ್ರನ್ನ ಹಾಕ್ಕೋಬೇಕು. ಅರ್ಧ ಕಪ್ಪು ನೀರಿಗೆ ಒಂದು ಟೇಬಲ್ ಸ್ಪೂನಷ್ಟು ರಾಗಿ ಸರಿ ಪುಡಿಯನ್ನು ಹಾಕ್ಕೋಬೇಕು. ಸೊ ಆವಾಗ ಕನ್ಸಿಸ್ಟೆನ್ಸಿ ತುಂಬ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಮತ್ತು ಮೂರು ಟೇಬಲ್ ಸ್ಪೂನ್ ಪೌಡರ್, ಹಾಗೆ ಒಂದು ಚಿಟಿಕೆಯಷ್ಟು ಮಾತ್ರ ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಇದಾದ ನಂತರ ನೀಟಾಗಿ ಮಿಕ್ಸ್ ಮಾಡಿ, ಲಮ್ಸ್ ಎಲ್ಲ ಹೋಗಬೇಕು. ಸೊ ಈ ರೀತಿ ನೀಟಾಗಿ ಮಿಕ್ಸ್ ಆದ ನಂತರ ನೀವು ಗ್ಯಾಸನ್ನು ಆನ್ ಮಾಡಿ. ಮೊದಲೇ ಗ್ಯಾಸನ್ನು ಆನ್ ಮಾಡಿಬಿಟ್ರೆ ಫುಲ್ಲು ಗಂಟು ಗಂಟಾಗ್ಬಿಡುತ್ತೆ ಮತ್ತು ಸರಿ ಪೌಡ್ರು ಚೆನ್ನಾಗಿರಲ್ಲ, ಸರಿ ಕೂಡ ಚೆನ್ನಾಗಾಗೋದಿಲ್ಲ. ಸೊ ಹಾಗಾಗಿ ನಂತರ ಇದೆಲ್ಲ ಮಿಕ್ಸ್ ಆದ ನಂತರ ಗ್ಯಾಸನ್ನು ಆನ್ ಮಾಡಿಕೊಂಡು ಹೀಗೆ ನೀಟಾಗಿ ಮಿಕ್ಸ್ ಮಾಡಿ. ಇದು ನಿಯರ್ಲಿ ಮೂರು ನಿಮಿಷ ತಗೊಳುತ್ತೆ ಅಷ್ಟೇ. ಸೊ ಮೂರು ನಿಮಿಷ ಹಿಂಗೆ ಕಂಟಿನ್ಯೂಸ್ ಬೀಟ್ ಮಾಡೋ ಥರ ಮಿಕ್ಸ್ ಮಾಡಿ, ಸ್ಪೂನ್ ಆದರೂ ತೊಗೋಬೋದು. ಈ ರೀತಿ ನೀಟಾಗಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಿ, ಅದೇ ಗಟ್ಟಿ ಆಗ್ತಾ ಬರುತ್ತೆ. ನೀವು ನೋಡ್ಬೋದು ಡಿಫ್ರೆನ್ಸ್, ಫುಲ್ ನೀರು ನೀರಿತ್ತಲ್ಲ, ಈಗ ಗಟ್ಟಿ ಆಗ್ತಾ ಇದೆ. ಸೊ ಇವಾಗ ಈ ಟೈಮಲ್ಲೂ ಕೂಡ ನೀವು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಅವಾಗ ಗಂಟೇನೂ ಆಗೋದಿಲ್ಲ, ಸರಿ ಚೆನ್ನಾಗಾಗತ್ತೆ. ಸೊ ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ ರಾಗಿ ಸರಿ. ನೀವು ನೋಡ್ಬೋದು ಎಷ್ಟು ನೀಟಾಗಿ ಗಟ್ಟಿ ಆಗ್ತಾ ಇದೆ ಅಲ್ಲ. ಸೊ ಇನ್ನೊಂದು ನಿಮಿಷ ತಗೊಳುತ್ತೆ ಇದು ರಾಗಿ ಸರಿ ಆಗೋದಕ್ಕೆ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಒಮ್ಮೆ ಸ್ಪೂನಲ್ಲಿ ತೋರಿಸ್ತೀನಿ ನಾನು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಆರದ ಮೇಲೆ ಕರೆಕ್ಟಾಗಿ ಬರುತ್ತೆ. ಈಗ ಸರಿ ಆಗಿದೆ. ಇದನ್ನೊಮ್ಮೆ ಪ್ಲೇಟ್ ಮುಚ್ಚಿಬಿಟ್ಟು ಆರೋದಕ್ಕೆ ಬಿಡಿ. ಹಾಗೆ ಬಿಟ್ಟರೆ ಕೆನೆ ಕಟ್ಬಿಡುತ್ತೆ. ಸೊ ಈಗ ಮಾಡಿದ್ರೆ ನೀವು ಯಾವಾಗ ಬೇಕೋ ಆವಾಗ ತಗೊಂಡು ಮಿಕ್ಸ್ ಮಾಡಿ ತಿನ್ನಿಸ್ಬೋದು. ಸರಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಆರು ತಿಂಗಳ ನಂತರ ಮಕ್ಕಳಿಗೆ ರಾಗಿ ಸರಿ ಮಾಡೋದು ಹೇಗೆ, ರಾಗಿ ಸರಿ ಪೌಡ್ರು ಮಾಡೋ ಅಂತ ವಿಧಾನ ಹೇಗೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. Thank you so much friends.